ಅಡಿಕೆ ಬೆಳೆಗಾರರು ಒಂದಲ್ಲ ಒಂದು ಸಂಕಟವನ್ನು ಎದುರಿಸುತ್ತಿರುವುದರಿಂದ ಅವರ ಹಿತ ಕಾಪಾಡಲು, ರೈತರ ಹಿತ ಕಾಪಾಡಲು ಸರ್ಕಾರ ಬದ್ಧವಾಗಿದೆ. ಶಾಸಕ ಭೀಮಣ್ಣ ಟಿ ನಾಯ್ಕ್. ಅಡಿಕೆ ಬೆಳೆಗಾರರು ಒಂದಲ್ಲ ಒಂದು ಸಂಕಟವನ್ನು ಎದುರಿಸುತ್ತಿರುವುದರಿಂದ ಅವರ ಹಿತ ಕಾಪಾಡಲು, ರೈತರ ಹಿತ ಕಾಪಾಡಲು ಸರ್ಕಾರ ಬದ್ಧವಾಗಿದೆ. ಇಂತಹ ಸಂದರ್ಭದಲ್ಲಿ ರೈತರು ಮಿಶ್ರ ಬೆಳೆ ಬೆಳೆಯಲು ಮನಸ್ಸು ಮಾಡಬೇಕಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು SIDAPURA ತಾಲೂಕಿನ ಅಣಲೆಬೈಲ್ ಸಭಾಭವನದಲ್ಲಿ ನಡೆದ ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಕಾಫಿ ವಿಚಾರ ಸಂಕಿರಣವನ್ನು ಉದ್ಘಾಟಿಸಿ ಮಾತನಾಡಿದರು.
ಮುಂದೆ ಯಾವ ರೀತಿ ಅಡಿಕೆ ಧಾರಣೆ ಗೊತ್ತಿಲ್ಲ, ಎಷ್ಟು ಬರುತ್ತೋ ಗೊತ್ತಿಲ್ಲ. ಆದ್ರೆ ಈ ಅಡಿಕೆ ಬೆಳೆಗಾಗಿ ಅಡಿಕೆ ಧಾರಣೆಗೆ ನಾವೇನು ಹೊಂದ್ಕೊಂಡು ನಮ್ಮ ಸಂಸಾರವನ್ನು ನಾವು ಆರ್ಥಿಕ ಬ್ಯಾಲೆನ್ಸ್ ನಾವೇನು ಮಾಡ್ತಿದ್ದೀವೋ ಅದು ಇನ್ನು ಕಡಿಮೆ ಆದಾಗ ಕೆಲಸ ಅಂತೂ ಕಡಿಮೆ ಆಗಲ್ಲ. ತೋಟಕ್ಕೆ ಸ್ವಲ್ಪ ಹಾಕ್ಲೇಬೇಕಾಗತ್ತೆ, ಗೊಬ್ಬರ ಹಾಕ್ಲೇಬೇಕಾಗತ್ತೆ, ಔಷಧಿ ಹೊಡಿಲೇಬೇಕಾಗತ್ತೆ, ಕೂಲಿ ಸಾಕಷ್ಟು ಸಾವಿರ ಕೂಲಿ ಖರ್ಚು ಒಂದು ಎಕರೆ ಬಂದೇ ಬರುತ್ತೆ. ಆದ್ರೆ ಅಡಿಕೆ ಕಡಿಮೆ ಆದಾಗ, ಧಾರಣೆ ಕಡಿಮೆ ಆದಾಗ ಎಲ್ಲಿ ಅದನ್ನು ಬೇರೆ ಮಾಡೋಕ್ಕಾಗುತ್ತೆ? ಅದು ಆಗಲ್ಲ. ಆ ನಿಟ್ಟಿನಲ್ಲಿ ನಾವು ಈ ರೀತಿ ಕಾಫಿ ಬೆಳೆಯನ್ನು ನಾವು ಸರಿಯಾದ ರೀತಿಯಲ್ಲಿ ಕೃಷಿಯನ್ನು ಮಾಡಿದಾಗ, ಸರಿಯಾದ ರೀತಿಯಲ್ಲಿ ನಾವು ಅಡಿಕೆ ಅರ್ಧ ಪ್ರಮಾಣಕ್ಕೂ ಹೆಚ್ಚು ಅದರಿಂದ ಆದಾಯ ಪಡೆಯಲಿಕ್ಕೆ ಸಾಧ್ಯತೆ ಇದೆ ಅನ್ನೋದು ನನ್ನ ಅನಿಸಿಕೆ. ತಜ್ಞರ ಮೂಲಕ ಕೂಡ ಅದನ್ನು ತಿಳ್ಕೊಳ್ಳೋದು ಸರಿಯಾದ ರೀತಿ. ನಾವು ಸರಿಯಾದ ರೀತಿಯಲ್ಲಿ ಅಡಿಕೆ ತೋಟದಲ್ಲಿ ನಾವೇನು 500 600 ಅಡಿಕೆ ಒಂದು ಎಕರೆಗೆ ಅಡಿಕೆ ಹಾಕ್ತಿದ್ವು, ಅಷ್ಟೇ ಗಿಡ ಇವತ್ತು ಅಡಿಕೆ ತೋಟದಲ್ಲಿ ಕಾಫಿ ಕೂಡ ಕೊಡಿಸುವಂಥದ್ದು, ಎರಡು ಎರಡು ಗಿಡ ಕೊಡಿಸುವಂತ ಹಾಕಿರುವಂತದ್ದು. ಆ ರೀತಿಯಲ್ಲಿ ಹಾಕಿದಾಗ ಅಡಿಕೆ ತೋಟ ಒಂದ್ ಕಡೆಯಿಂದ ಕಳೆ ಕಂಟ್ರೋಲ್ ಆಗುತ್ತೆ, ದರಕು ಅದರಿಂದ ಸಾಕಷ್ಟು ಮನೆಗಳು ಕೊಡುತ್ತೆ, ದರಕು ಕೂಡ ಬೀಳುತ್ತೆ. ಆದ್ರೆ ಅದ್ರ ಜೊತೆಯಲ್ಲಿ ನಾವು ಕೂಲಿಂಗ್ ಅನ್ನು ಬಹಳ ಈಸಿ ಕೆಲಸ, ಅಡಿಕೆ ತೋಟದ ಹೆಚ್ಚು ಕೆಲಸ ಬರದಿರುವಂತದ್ದು. ನಾವು ಅಡಿಕೆ ತೋಟಕ್ಕೆ ಮರ ಹಾಕಬೇಕಾಗತ್ತೆ, ಔಷಧಿ ಹೊಡಿಬೇಕಾಗತ್ತೆ, ಕೆಲವು ಕಡೆ ಕೊನೆ ಕಟ್ತಾರೆ, ಪ್ಲಾಸ್ಟಿಕ್ ಕಟ್ತಾರೆ. ಈಗ ಕೆಲವು ಕಡೆ ಕರಡಿಗೆ ಒಂದು ಗೋಧಿಯಿಂದ ಪೇಂಟ್ ಮಾಡುವಂತಹದ್ದು. ಹೆಚ್ಚು ಮಳೆ ಮಳೆ ಅಂತಂದ್ರೆ ಈ ವರ್ಷ ನೋಡಿ 50% ಹೆಚ್ಚು ಅಡಿಕೆ ಕಳೆ ಅಡಿಕೆ ಹೋಗ್ಬಿಟ್ಟಿರುವಂತದ್ದು. ಈ ರೀತಿ ಅನೇಕ ರೀತಿಯ ನಾವು ತೋಟದ ನೋವನ್ನು ಕಂಡಾಗ ಈ ಕಾಫಿ ಬೆಳೆಯನ್ನು ನಾವು ನಮ್ಮ ತಾಯಿ ಮನೆ ಹೆಣ್ಮಕ್ಳು ಕೂಡ ನಾವು ಮೇಂಟೈನ್ ಮಾಡುವಂಥದ್ದು. ಆ ಸರಿಯಾದ ರೀತಿಯಲ್ಲಿ ಕಾರ್ಮಿಕ ಪ್ರೊಡೀಕರಣ ಮಾಡೋದ್ರ ಮುಖಾಂತರ ಹತ್ತಾರು ವರ್ಷ ಒಂದು ಗಿಡವನ್ನು ನಾಟಿ ಮಾಡಿದಾಗ ಹತ್ತಾರು ವರ್ಷಗಳ ಕಾಲ ಆ ಒಂದು ಗಿಡದಿಂದ ಆ ಫಸಲನ್ನು ಪಡೆಯೋಕ್ಕೆ ಸಾಧ್ಯ ಆಗುತ್ತೆ.
ಪಟ್ಟಣದಲ್ಲಿ ಜಾನುವಾರುಗಳೊಂದಿಗೆ ವಿನೂತನವಾಗಿ ಬೃಹತ್ ಪ್ರತಿಭಟನೆ ನಡೆಸಿದ ಮಳವಳ್ಳಿ ಗ್ರಾಮಸ್ಥರು. SIDAPURA ತಾಲೂಕಿನ ಮನ್ಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಳಲವಳ್ಳಿಯಲ್ಲಿ ಕೈಗಾರಿಕಾ ವಸಾಹತು ಆಗಲಿದೆ. ಈ ಜಾಗವು ಗೋಮಾಳ ಆಗಿರುವುದರಿಂದ ಜಾನುವಾರುಗಳ ಮೇವಿಗೆ ಮೀಸಲಿಡಲಾಗಿದೆ. ಆದ್ದರಿಂದ ಇಲ್ಲಿ ಯಾವ ಕಾರಣಕ್ಕೂ ಕಾಮಗಾರಿ ನಡೆಸಬಾರದು. ತಾಲೂಕಾ ಆಡಳಿತಕ್ಕೆ ಆಗ್ರಹಿಸಿ ಮಳವಳ್ಳಿ ಗ್ರಾಮಸ್ಥರು ಪಟ್ಟಣದಲ್ಲಿ ಜಾನುವಾರುಗಳೊಂದಿಗೆ ವಿನೂತನವಾಗಿ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಮುಖಂಡ ರೈತರನ್ನು ಉದ್ದೇಶಿಸಿ ಮಾತನಾಡಿದರು.
ನಿಮಗೆ 910 ಹಸು, ಸುಮಾರು 1000 ಹಸು, 1000 ಹಸುಗೆ ಎಷ್ಟು ಎಕರೆ ಬಿಡ್ಬೇಕಂತ ಗೊತ್ತಾ? ಎಷ್ಟು? 100 ಎಕರೆಗೆ, 100 ಹಸುಗೆ 300 ಎಕರೆ, ಸಾರಿ 30 ಎಕರೆ ಅಂದ್ರೆ 1000 ಹಸುಗೆ ಎಷ್ಟಾಯ್ತು? 300 ಎಕರೆ ಜಮೀನನ್ನ ಬಿಡಬೇಕಿತ್ತು. ಇದು ನಮ್ಮ ಕಾನೂನು. 300 ಎಕರೆ ಜಮೀನನ್ನ ಅಲಾದೋಗ್ಲಿ, 300 ಎಕರೆ ಜಮೀನನ್ನ ಇವ್ರು ಬಿಡೋದು ಬಿಡಿ, ಇರೋ 14 ಎಕರೆಗೆ ಹೊಡೆದು ಬಿಟ್ಟು ತಿನ್ನಕ್ ಬಂದಿದಾರಲ್ಲ, ಇದು ನ್ಯಾಯನ ಸ್ವಾಮಿ? ಇರೋ 14 ಎಕರೆ ಅದನ್ನಾದ್ರೂ ಗೋಗಳಿಗೆ ಬಿಡ್ಬೇಕಲ್ಲ, ಅದನ್ನೂ ಬಿಟ್ಟಿಲ್ಲ. ಆದ್ರೂ ನನ್ನ
ಅಡಿಕೆ ಎಲೆ ಚುಕ್ಕಿ ರೋಗದ ನಿವಾರಣೆಗೆ ರೈತರೆಲ್ಲ ಸೇರಿ ತಮ್ಮ ಅಡಿಕೆ ತೋಟಕ್ಕೆ ಸಾಮೂಹಿಕವಾಗಿ ಔಷಧಿ ಸಿಂಪಡಣೆ ಮಾಡುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. SIDAPURA ತಾಲೂಕಿನಲ್ಲಿ ಕಾಡುತ್ತಿರುವ ಅಡಿಕೆ ಎಲೆ ಚುಕ್ಕಿ ರೋಗ ವಿಪರೀತವಾಗಿದ್ದು, ರೋಗದ ನಿವಾರಣೆಗೆ ಹಂಗಾರಕಂಡ ಗ್ರಾಮದ ರೈತರೆಲ್ಲ ಸೇರಿ ತಮ್ಮ ಅಡಿಕೆ ತೋಟಕ್ಕೆ ಸಾಮೂಹಿಕವಾಗಿ ಔಷಧಿ ಸಿಂಪಡಣೆ ಮಾಡುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ಜಿಲ್ಲೆಯ ಪ್ರತಿಷ್ಠಿತ ನಾಣಿಕಟ್ಟ ತ್ಯಾಗ್ಲಿ ಸೇವಾ ಸಹಕಾರಿ ಸಂಘ ಸಹಾಯ ಸಹಕಾರದಲ್ಲಿ 8 ಜನ ನುರಿತ ಫೈಬರ್ ದೋಟಿ ಸಿಬ್ಬಂದಿಗಳಿಂದ ಔಷಧಿ ಸಿಂಪಡಿಸಲಾಯಿತು. ಸಾಮೂಹಿಕ ಮದ್ದು ಸಿಂಪರಣೆ ಕಾರ್ಯದ ನೇತೃತ್ವವನ್ನು ಹಂಗಾರಖಂಡದ ಶ್ರೀ ಚೌಡೇಶ್ವರಿ ಸೇವಾ ಸಮಿತಿ ವಹಿಸಿದೆ.
ನಾವು ಈಗ ಸುಮಾರು ಒಂದು 180 ಡ್ರಮ್ಮಿಂದ 200 ಡ್ರಮ್ಮಿನವರೆಗೆ ಈಗಾಗಲೇ ಸ್ಪ್ರೇ ಮಾಡಿದ್ದೇವೆ 50 ಎಕರೆಗೆ. ಇನ್ನೂ ಕೂಡ ಒಂದು 30 ಎಕರೆಗೆ ಹೆಚ್ಚು ಕಡಿಮೆ ಒಂದು 30ರಿಂದ 40 ಡ್ರಮ್ ಆಗಿರ್ಬೋದು. ಅದೇ ರೀತಿ ನಮ್ಮ ತ್ಯಾಗಲಿ ಸೇವಾ ಸಹಕಾರಿ ಕಾರ್ಯನಿರ್ವಾಹಕರಾದಂಥ ಸುಧಾಕರ್ ಹೆಗಡೆ ಅವರಿಗೂ ಇದೇ ಒಂದು ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ಮತ್ತು ಊರು ಶ್ರೀ ನಾಗಚೌಡೇಶ್ವರಿ ಸೇವಾ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲ ಊರ ಹಿರಿಯ ನಾಗರಿಕರಿಗೂ ಕೂಡ ಇದೇ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳು.
ನಮ್ಮ ಹಂಗಾರಖಂಡ ಗ್ರಾಮದಲ್ಲಿ ಎಲೆ ಚುಕ್ಕೆ ರೋಗ ಬಹಳ ಉಲ್ಬಣಗೊಂಡಿದ್ದು, ಅದನ್ನು ನಾವು ತೋಟಗಾರಿಕಾ ಇಲಾಖೆಯವರ ಹತ್ರ ಸಮಾಲೋಚನೆ ಮಾಡಿದಾಗ ಅವರ ಒಂದು ಏನು ವಿಜ್ಞಾನಿಗಳಿದ್ದಾರೆ, ಅವರ ಅರುಣ್ ಸರ್ ಹೇಳಿ ಅವರ ಮಾರ್ಗದರ್ಶನದಲ್ಲಿ ನಾವು ಈಗ ಸಾಮೂಹಿಕವಾಗಿ ನಮ್ಮ ಹಂಗಾರಖಂಡದ ಎಲ್ಲ ಸಾಧಾರಣ ಒಂದು 50 ಎಕರೆ ತೋಟಕ್ಕೆ ಕಾಮನ್ ಸ್ಪ್ರೇ ಮಾಡುವ ಮೂಲಕ ಜೊತೆಯಲ್ಲಿ ಸೇವಾ ಸಹಕಾರಿ ಸಂಘ ರಾಣಿಕಟ್ಟ ಇವರ ಒಂದು ಸಹಕಾರದಿಂದ ಅಲ್ಲಿಯ ಏನು ಫೈಬರ್ ದೋಟಿಯನ್ನು ನಮ್ಮ ಬಳಸುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಹಂಗಾರಕಂಟಕ ಗ್ರಾಮದ ನಾಗಚೌಡೇಶ್ವರಿ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಊರ ನಾಗರಿಕರ ಸಹಕಾರದೊಂದಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಸಾಧಾರಣ ಒಂದು 30 ಎಕರೆ ತೋಟವನ್ನು ನಾವು ಈಗ ಸಾಮೂಹಿಕ ಕಾಮನ್ ಸ್ಪ್ರೇ ಮಾಡಿದ್ದೇವೆ. ಇನ್ನೂ ಸ್ವಲ್ಪ ಬಾಕಿ ಉಂಟು. ಅದನ್ನು ಈಗಾಗಲೇ ಮುಂದುವರಿಸುವಲ್ಲಿ ಕ್ರಮ ಕೈಗೊಳ್ತಾ ಇದ್ದೇವೆ. ಹಾಗಾಗಿ ಇನ್ನು ಮುಂದೂ ಸಹ ಇದೇ ರೀತಿ ಸಹಕಾರವನ್ನು ನಮ್ಮ ಸೇವಾ ಸಹಕಾರಿ ಸಂಘದವರು, ತೋಟಗಾರಿಕಾ ಇಲಾಖೆಯವರು ಹಾಗೂ ಊರ ನಾಗರಿಕರು ಕೊಡಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದುವರಿಸಿಕೊಟ್ಟಂಥ ಊರ ಎಲ್ಲ ಸಮಸ್ತ ನಾಗರಿಕರಿಗೂ ನಾಗಚೌಡೇಶ್ವರಿ ಸೇವಾ ಸಮಿತಿ ಅಧ್ಯಕ್ಷನಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಸತೀಶ್ ಪಿ ನಾಯ್ಕ್ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರ ಮತ್ತು ಕುಮಟಾ ತಾಲೂಕು ಗ್ಯಾರಂಟಿ ಸಮಿತಿಯ ಜಂಟಿ ಪ್ರಗತಿ ಪರಿಶೀಲನಾ ಸಭೆ. ಬಗೆಹರಿಯದ ಗ್ಯಾರಂಟಿ ಯೋಜನೆಗಳ ಸಮಸ್ಯೆಯನ್ನು ಹೊತ್ತು ಗ್ಯಾರಂಟಿ ಯೋಜನೆ ಅನುಷ್ಠಾನದ ಜಿಲ್ಲಾ ಮಟ್ಟದ ನಿಯೋಗ ಬೆಂಗಳೂರಿಗೆ ತೆರಳುವ ಬಗ್ಗೆ ಕುಮಟಾದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಸತೀಶ್ ಪಿ ನಾಯ್ಕ್ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರ ಮತ್ತು ಕುಮಟಾ ತಾಲೂಕು ಗ್ಯಾರಂಟಿ ಸಮಿತಿಯ ಜಂಟಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಯಿತು.
ತಾಲೂಕಾ ಪಂಚಾಯತ್ ಕಚೇರಿಯಲ್ಲಿ ಕರಿತೀರಿ. ಆದ್ರೆ ಆ ಸಭೆಗೆ ನಿಮಗೆ ಜಿಲ್ಲೆಯ ಅಧಿಕಾರಿಗಳು ಲಭ್ಯರಿರುವುದಿಲ್ಲ, ಹಾಜರಾಗಬೇಕಾದ ಅವಶ್ಯಕತೆ ಇರುವುದಿಲ್ಲ. ಕೆಲವೊಂದು ಸಮಸ್ಯೆಗಳು ನಿಮ್ಗೆ ಇದ್ರೆ ತಾಲೂಕಾ ಸಮಿತಿಗೆ ಜಿಲ್ಲಾ ಮಟ್ಟದ್ದಾಗಿದ್ದಿದ್ರೆ ಅದನ್ನು ಬಗೆಹರಿಸಲಿಕ್ಕೆ ಜಿಲ್ಲಾ ಸಮಿತಿಯೊಂದಿಗೆ ಒಂದು ಸಭೆ ನಡೆಸಿದ್ರೆ ಮಾತ್ರ ಅದು ಸಾಧ್ಯ ಆಗ್ತದೆ ಎಂಬ ಉದ್ದೇಶದಿಂದ ನಾವು ಪ್ರತಿ ತಾಲೂಕಲ್ಲಿ ಒಂದು ತಾಲೂಕಾ ಕಮಿಟಿ ಜೊತೆಗೆ ಜಿಲ್ಲಾ ಸಮಿತಿ ಸಭೆಯನ್ನು ಮುಂದಿನ ಸಲದಿಂದ ಇಟ್ಕೊಳ್ಳುವ ಅಂತ ನಿರ್ಧಾರ ಮಾಡಿದ್ವಿ ಲಾಸ್ಟ್ ಟೈಮ್. ಅದರಂತೆ ಇವತ್ತು ಕುಮಟಾದಲ್ಲಿ ಇಟ್ಕೊಂಡಿದ್ದೇವೆ. ಮುಂದಿನ ಸಲ ಮುಂದಿನ ಯಾವುದೇ ತಾಲೂಕಲ್ಲಿ ನಾವು ತಾಲೂಕಾ ಸಮಿತಿ ಜೊತೆಗೆ ಜಿಲ್ಲಾ ಸಮಿತಿ ಸಭೆಯನ್ನು ಇಟ್ಕೊಳ್ತೇವೆ. ಇಲ್ಲಿ ನಾವು ಕಂಡುಕೊಂಡಿರುವುದಂದ್ರೆ ಎರಡು ವಿಷಯದಲ್ಲಿ ನಾನು ನೋಡಿದಂಗೆ, ದಾಖಲಾತಿಗಳನ್ನು ನೋಡಿದಾಗೆ ಕೆಲವು ಯೋಜನೆಗಳನ್ನು ನಮಗೆ ಮುಟ್ಟಿಸ್ಲಿಕ್ಕೆ ಆಗಲಿಲ್ಲ. ನಾನು ಅದನ್ನು ಲಾಸ್ಟ್ ಟೈಮ್ ಮೀಟಿಂಗಲ್ಲೂ ಪ್ರಸ್ತಾಪ ಮಾಡಿದ್ದೇನೆ. ಬೆಡ್ ರಿಡನ್ ಇದ್ದವರಿಗೆ ಇಂಥವರಿಗೆಲ್ಲ ನಮಗೆ ಯೋಜನೆಗಳನ್ನು ಮುಟ್ಟಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದನ್ನ ನಾವು ಮನೆಗೆ ಹೇಗೆ ಮುಟ್ಟಿಸ್ಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಹಿಂದೆ ಇದ್ದೇವೆ. ಯಾರು ಅರ್ಜಿ ಹಾಕಿದ್ದೇವೆ ಅವರಿಗೆಲ್ಲ ಯೋಜನೆಗಳು ಬಂದಿದ್ದಾವೆ. ಕೆಲವೊಂದು ಟೆಕ್ನಿಕಲ್ ಪಾಯಿಂಟ್ ಇಂದ ಬರದೇನೂ ಇದ್ದಿರ್ಬೋದು, ಆದ್ರೆ ಮ್ಯಾಕ್ಸಿಮಮ್ ಜನರಿಗೆ ಬಂದಿದೆ. ಒಂದು 30,000 ಜನ ಅಪ್ಲಿಕೇಶನ್ ಹಾಕಿದ್ರೆ ಒಂದು ತಾಲೂಕಲ್ಲಿ 1,500 2,000 ಜನರಿಗೆ ಸಿಗದೇ ಇರ್ಬೋದು ಬೇರೆ ಬೇರೆ ಕಾರಣದಿಂದ ಬಿಟ್ಟರೆ ಹೆಚ್ಚಿನ ಜನರಿಗೆ ಅದು ಯೋಜನೆಗಳು ಬಂದಿದ್ದಾವೆ. ಆದ್ರೆ 2,000 ಜನರಿಗೆ ಯಾಕೆ ಸಿಗ್ಲಿಲ್ಲ, ಮತ್ತೆ ಯಾರು ನಾವು ಇನ್ನೂ ಅಪ್ಲಿಕೇಶನ್ ಹಾಕ್ಲಿಲ್ಲ, ಅರ್ಹ ಫಲಾನುಭವಿಗಳಿದ್ರು ಸಹ ಯಾಕೆ ಅಪ್ಲಿಕೇಶನ್ಗಳನ್ನೇ ಇನ್ನೂ ಹಾಕ್ಲಿಲ್ಲ, ಅದ್ರ ಪ್ರಯೋಜನವನ್ನು ಯಾಕೆ ಪಡಿತಾ ಇಲ್ಲ ಅನ್ನೋದ್ರ ಬಗ್ಗೆ ಗಮನ ವಹಿಸಬೇಕಾದಂತ ಮತ್ತು ಆ ಬಗ್ಗೆ ಕಾರ್ಯನಿರ್ವಹಿಸಬೇಕಾದ ಅವಶ್ಯಕತೆ ಇವತ್ತು ನಮ್ಮ ಪ್ರಾಧಿಕಾರದ ಸದಸ್ಯರುಗಳು, ತಾಲೂಕಿನ ಅಧ್ಯಕ್ಷ, ತಾಲೂಕಾ ಕಮಿಟಿದು ಹೌದು, ಜಿಲ್ಲಾ ಕಮಿಟಿಯವ್ರದ್ದು ಹೇಳು ಆ ಜವಾಬ್ದಾರಿ ಇದೆ. ಅಧಿಕಾರಿಗಳಿಗೂ ಸಹ ಇದರ ಜವಾಬ್ದಾರಿ ಇದೆ. ಅದರಂತೆ ನಾನು ಈ ಸಲ ಮೀಟಿಂಗ್ ಅಲ್ಲಿ ತಾಲೂಕಾ ಕಮಿಟಿ ಕುಮಟಾದಲ್ಲಿ ಏನ್ ನಡೀತಾ ಇದೆ, ಕುಮಟಾದಲ್ಲಿ ಹೆಚ್ಚು ಕಡಿಮೆ 62 63 ಜನ ಬೆಡ್ ರಿಡನ್ ಇದ್ದಾರೆ. 2000ಕ್ಕೆ ಅರ್ಜಿ ಹಾಕ್ತಾ ಇದ್ದವರು. ಅವರು ಯಾವ್ಯಾವ ಕಾರಣಕ್ಕಾಗಿ ಅರ್ಜಿ ಹಾಕ್ಲಿಲ್ಲ ಅನ್ನೋದ್ರ ಬಗ್ಗೆ ಒಂದು ಸಮಾಲೋಚನೆ ಅಥವಾ ಅದ್ರ ಬಗ್ಗೆ ಒಂದು ಪ್ರಕ್ರಿಯೆಗಳಾಗಬೇಕು. ಅವರು ಆರಾಮಿಲ್ಲ, ಬರ್ಲಿಲ್ಲ, ಅರ್ಜಿ ಹಾಕ್ಲಿಲ್ಲ ಅಂತ ನಾವು ಹೇಳ್ತಾ ಕುತ್ಕೊಳ್ಳೋದಲ್ಲ. ಇವತ್ತೇನು ಸರ್ಕಾರದ ಯೋಜನೆಗಳು ಏನಿದ್ದಾವೆ ಅದು ಕಟ್ಟ ಕಡೆಯ ವ್ಯಕ್ತಿಗೆ ಹೋದಾಗ ಮಾತ್ರ ಆ ಒಂದು ಸಾರ್ಥಕತೆ ಕಾಣ್ತದೆ ಆ ಯೋಜನೆ. ಆ ದಿಶೆಯಲ್ಲಿ ಕಾರ್ಯಕ್ರಮಗಳಾಗಬೇಕು ಅನ್ನೋ ಉದ್ದೇಶದಲ್ಲಿ ಇಟ್ಕೊಂಡು ಇನ್ನು ಈ KYC ಸಮಸ್ಯೆ HONAVARA ದಲ್ಲಿ ಜಾಸ್ತಿ ಇದೆ.